मुझसे वो है दर्द।
ಹಾಯ್ ಸ್ನೇಹಿತರೆ, ನಾವಿವತ್ತು ನೋಡ್ತಿರೋದು ಹಂಟ್ಸ್ಮನ್ Winters War ಅನ್ನುವಂಥ ಸಿನಿಮಾನ. ಈ ಕತೆ ಸ್ನೋ ವೈಟ್ ಕತೆಗಿಂತ ಮೊದಲಿನದು. ಆಗ ಸ್ನೋ ವೈಟ್ ಜನ್ಮ ಕೂಡ ಆಗಿರಲಿಲ್ಲ. ಆ ಸಮಯದಲ್ಲಿ ರಾಣಿ ರವಿನ ಒಬ್ಬ ರಾಜನ ಪತ್ನಿ ಆಗಿದ್ದಳು ಮತ್ತು ಆತನೊಂದಿಗೆ ಚೆಸ್ ಆಡುತ್ತಿದ್ದಳು. ಇದೊಂದು ಜಾದೂ ಚದುರಂಗ ಆಗಿತ್ತು. ಈ ಚದುರಂಗ ಆಟದಲ್ಲಿ ರಾಜ ಸೋಲುತ್ತಿದ್ದಂತೆ ಆತನ ಸಾವಾಗುತ್ತೆ. ಅಸಲಿಗೆ ಅವನನ್ನು ಕೊಂದದ್ದು ಕೂಡ ರವಿನ್ ಆಗಿದ್ದಳು. ರವಿನಳಿಗೆ ಒಬ್ಬಳು ಸಹೋದರಿದ್ದಳು. ಅವಳ ಹೆಸರು ಪ್ರೇಯ. ಪ್ರೇಯ ಒಬ್ಬಳು ಒಳ್ಳೆಯ ಹೃದಯದವಳು ಆಗಿದ್ದಳು. ಮಾತ್ರ ಅವಳಿಗೆ ಇಷ್ಟರವರೆಗೆ ತನ್ನ ಜಾದೂ ಶಕ್ತಿಗಳ ಬಗ್ಗೆ ಏನೂ ತಿಳಿದಿರಲಿಲ್ಲ. ತನ್ನ ಒಳಗೆ ಯಾವ ಜಾದೂ ಶಕ್ತಿ ಇದೆ ಅನ್ನುವ ಬಗ್ಗೆ ಅವಳಿಗೆ ಅರಿವಿರುವುದಿಲ್ಲ. ಹಾಗೆ ಅವಳು ಅರಮನೆಯ ಸರ್ವೆಂಟ್ ಅಂದ್ರೆ ನೋಬೆಲ್ ಮ್ಯಾನ್ ಆಂಡ್ರ್ಯೂ ಹೆಸರಿನ ಹುಡುಗನನ್ನು ಪ್ರೀತಿಸುತ್ತಿದ್ದಳು. ಒಂದು ದಿನ ರವಿನ ಅವಳನ್ನು ನೋಡಿ ಹೇಳ್ತಾಳೆ, ನೀನು ಪ್ರೆಗ್ನೆಂಟ್, ನೀನು ಆಂಡ್ರ್ಯೂ ಮಗುವಿಗೆ ತಾಯಿಯಾಗೋಳಿದ್ದೆ, ಆದರೆ ಅವನು ನಿನ್ನನ್ನು ತನ್ನವಳೆಂದು ಸ್ವೀಕಾರ ಮಾಡುವುದಿಲ್ಲ, ಏಕೆಂದರೆ ಅವನ ಮದುವೆ ಆಗಿದೆ. ಪ್ರೇಯ ಮಾತ್ರ ರವಿನಳ ಈ ಮಾತುಗಳ ಮೇಲೆ ವಿಶ್ವಾಸವಿಡುವುದಿಲ್ಲ. ಕೆಲವು ತಿಂಗಳ ಬಳಿಕ ಪ್ರೇಯಳಿಗೆ ಒಂದು ಹೆಣ್ಣು ಮಗು ಆಗುತ್ತೆ. ಒಂದು ದಿನ ಅವಳಿಗೆ ಆಂಡ್ರ್ಯೂ ಲೆಟರ್ ಸಿಗುತ್ತೆ. ಅದರಲ್ಲಿ ಅವನು ಬರೆದಿದ್ದ, ನಾವು ಇಲ್ಲಿಂದ ಮಗುವಿನ ಜೊತೆ ದೂರಕ್ಕೆ ಹೋಗಿಬಿಡೋಣ, ನೀನು ಈ ರಾತ್ರಿ ನನ್ನ ಭೇಟಿಯಾಗಲು ಕೆಳಗಿನ ಮೈದಾನಕ್ಕೆ ಬಾ. ಪ್ರೇಯ ಯೋಚನೆ ಮಾಡ್ತಾಳೆ, ನಾನು ಈಗ ಹೋದ್ರೆ ಮದುವೆಯಾಗಿ ವಾಪಸ್ ಬರಬಹುದಂತ. ತನ್ನ ಮಗುವನ್ನು ತಾನಿದ್ದ ಕೋಣೆಯಲ್ಲಿ ಬಿಟ್ಟು ಅವನನ್ನು ಭೇಟಿಯಾಗಲು ರಾತ್ರಿ ಕೆಳಗಡೆ ಹೋಗ್ತಾಳೆ. ಪ್ರೇಯ ರಾತ್ರಿ ಕೆಳಗಡೆ ಹೋದಾಗ ಮೇಲೆ ನೋಡಿದಾಗ ಅವಳಿದ್ದ ಕೋಣೆಯಲ್ಲಿ ಬೆಂಕಿ ಉರಿತಿರುವುದು ಕಾಣಿಸುತ್ತೆ. ಕೂಡಲೇ ಮೇಲೆ ಓಡ್ತಾಳೆ. ಅಲ್ಲಿ ಆಂಡ್ರ್ಯೂ ಅವಳ ಕೋಣೆಗೆ ಹೋಗಿದ್ದ. ಅವನು ಆ ಕೋಣೆಗೆ ಬೆಂಕಿ ಹಚ್ಚಿದ್ದ. ಇದರಿಂದ ಅವಳ ಮಗಳ ಸಾವಾಗುತ್ತೆ. ಇದೆಲ್ಲ ನೋಡಿ ಪ್ರೇಯ ಕೋಪದಲ್ಲಿ ಕೆಂಡಮಂಡಲವಾಗ್ತಾಳೆ. ಮತ್ತವನು ಅವಳಿಗೆ ಹೇಳ್ತಾನೆ, ನಾನು ನನ್ನ ಮಗಳು ಈ ಜಗತ್ತಿಗೆ ಬರಲಿ ಅಂತ ಬಯಸುತ್ತಿರಲಿಲ್ಲ. ಪ್ರೇಯ ಮತ್ತಷ್ಟು ಕೋಪ ಮತ್ತು ದುಃಖಗೊಳ್ಳುತ್ತಾಳೆ. ಈಗ ಅವಳಿಗೆ ಗೊತ್ತಿಲ್ಲದ ಅವಳಲ್ಲಿ ಇರುವ ಶಕ್ತಿ ಹೊರಗೆ ಬರುತ್ತೆ. ಅದು ಬರ್ಪ, ಅಂದರೆ ಮಂಜನ್ನು ಕಂಟ್ರೋಲ್ ಮಾಡುವ ಶಕ್ತಿ. ಅದರಿಂದ ಅವಳು ಆಂಡ್ರ್ಯೂನ ಬರ್ಪಾಗಿ ಮಾಡಿ ಕೊಂದು ಬಿಡುತ್ತಾಳೆ. ಇದರ ಬಳಿಕ ಅವಳು ತನ್ನ ಸಹೋದರಿಯನ್ನು ಬಿಟ್ಟು ಉತ್ತರಕ್ಕೆ ಹೊರಟು ಬಿಡುತ್ತಾಳೆ. ಅಲ್ಲಿ ಅವಳು ತನ್ನದೇ ಮಂಜಿನ ರಾಜ್ಯವನ್ನು ನಿರ್ಮಿಸ್ತಾಳೆ. ಪ್ರತಿಯೊಬ್ಬರು ಅವಳ ಮೇಲೆ ಕೆಂಡಮಂಡಲವಾಗ್ತಾರೆ. ಅಲ್ಲಿಯ ಜನರನ್ನು ಅವಳು ಕೊಂದು ಅವರ ಮಕ್ಕಳನ್ನು ತನ್ನ ಕೋಟೆಗೆ ಕರೆದುಕೊಂಡು ಹೋಗುತ್ತಾಳೆ. ಯಾಕೆಂದರೆ ಆ ಮಕ್ಕಳನ್ನು ಯೋಧರನ್ನಾಗಿ ಮಾಡಿ, ಅಂದರೆ ಹಂಟ್ಸ್ಮನ್ ಆಗಿ ಮಾಡಿ ಹೊರಗಿನ ರಾಜ್ಯಗಳನ್ನು ಗೆಲ್ಲಲು. ಎಲ್ಲರಿಗೂ ಅವಳು ಹೇಳ್ತಾಳೆ, ನನ್ನ ರಾಜ್ಯದ ಒಂದೇ ಒಂದು ನಿಯಮ ಅಂದ್ರೆ ರಾಜ್ಯದಲ್ಲಿ ಯಾರು ಪ್ರೀತಿಸಬಾರದು, ಯಾಕೆಂದರೆ ಪ್ರೀತಿ ಹೆಸರಿನ ವಿಷಯ ಈ ಜಗತ್ತಿನಲ್ಲಿ ಇರುವುದಿಲ್ಲ.
ಅದೊಂದು ಕೇವಲ ಮೋಸ, ನಾನೇ ಸ್ವತಃ ಪ್ರೀತಿಯಲ್ಲಿ ಮೋಸ ಹೋಗಿದ್ದೇನೆ, ಹೀಗಾಗಿ ನನಗೆ ಪ್ರೀತಿಯ ಮೇಲಿಂದ ವಿಶ್ವಾಸ ಹೋಗಿದೆ ಅನ್ನುತ್ತಾಳೆ. ಈ ರೀತಿಯಲ್ಲಿ ಅವಳು ಎಲ್ಲ ಯೋಧರೊಂದಿಗೆ ಸೇರಿ ಹಲವಾರು ರಾಜ್ಯಗಳನ್ನು ತನ್ನ ವಶಕ್ಕೆ ಮಾಡಿಕೊಳ್ಳುತ್ತಾಳೆ. ಈಗ ಇಲ್ಲಿಗೆ ಕರೆತಂದ ಮಕ್ಕಳಿಗೆ ಯುದ್ಧದ ಕಲೆ ಕಲಿಸಲಾಗುತ್ತೆ. ಅವರಲ್ಲಿ ಎರಿಕ್ ಹನ್ಸ್ಮನ್ ಮತ್ತು ಸಾರಾ ಕೂಡ ಇರುತ್ತಾರೆ. ಅವರಿಬ್ಬರು ಯುದ್ಧದ ಕಲೆಯಲ್ಲಿ ಸಮರ್ಥರಾಗಿರುತ್ತಾರೆ. ಸಾರಾ ಮತ್ತು ಎರಿಕ್ ಬೆಳೆಯುತ್ತಾ ಬೆಳೆಯುತ್ತಾ ದೊಡ್ಡವರಾಗ್ತಾರೆ. ಇಬ್ಬರು ಒಬ್ಬರನ್ನು ಒಬ್ಬರು ಬಿಟ್ಟು ಬಿಡಲಾರದಂತೆ ಪ್ರೀತಿಸುತ್ತಾರೆ. ಪ್ರೇಯಳ ರಾಜ್ಯದಲ್ಲಿ ಪ್ರೀತಿ ಮಾಡುವುದು ಒಂದು ದೊಡ್ಡ ತಪ್ಪಾಗಿತ್ತು. ಹೀಗಾಗಿ ಒಂದು ರಾತ್ರಿ ಇಬ್ಬರು ಜೊತೆಗೆ ಇರುವಾಗ ಸಾರಾ ತನ್ನ ತಂದೆಯ ಲಾಕೆಟ್, ಒಂದು ರೀತಿಯ ನೆಕ್ಲೆಸ್ ಅನ್ನು ಎರಿಕ್ನ ಕುತ್ತಿಗೆಗೆ ಕಟ್ಟುತ್ತಾಳೆ ಮತ್ತು ಹೇಳ್ತಾಳೆ, ಈಗ ನಮ್ಮ ಮದುವೆ ಆಗಿದೆ, ನಾವಿಬ್ಬರು ಇಲ್ಲಿಂದ ಹೋಗಬಹುದು. ಇಬ್ಬರು ಈಗ ಪ್ರೇಯ ರಾಜ್ಯದಿಂದ ಶಾಶ್ವತವಾಗಿ ದೂರಕ್ಕೆ ಹೋಗಲು ತೀರ್ಮಾನ ಮಾಡ್ತಾರೆ. ಅವರ ಎಲ್ಲ ಮಾತುಗಳನ್ನು ಪ್ರೇಯ ಕಳಿಸಿದ್ದ ಗೂಬೆ ಕೇಳುತ್ತಿರುತ್ತೆ. ಹಾಗಾಗಿ ಇಬ್ಬರ ಎಲ್ಲ ವಿಷಯ ಪ್ರೇಯಳಿಗೆ ತಿಳಿದು ಹೋಗುತ್ತೆ. ಬೆಳಿಗ್ಗೆ ಆಗುತ್ತಿದ್ದಂತೆ ಪ್ರೇಯಳ ಸೈನಿಕರು ಅವರನ್ನು ಸುತ್ತುವರಿಯುತ್ತಾರೆ. ಪ್ರೇಯ ಅವರಿಗೆ ಹೇಳ್ತಾಳೆ, ನೀವು ಇಲ್ಲಿಂದ ಹೋಗಲು ಬಯಸಿದರೆ ನನ್ನ ಯೋಧರನ್ನು ನೀವು ಸೋಲಿಸಬೇಕು. ಒಂದು ವೇಳೆ ನೀವು ಎಲ್ಲರನ್ನು ಸೋಲಿಸಿದರೆ ನೀವು ಇಲ್ಲಿಂದ ಹೋಗಬಹುದು. ಇದರ ಬಳಿಕ ಇಬ್ಬರು ಪ್ರೇಯಳ ಸೈನಿಕರ ಜೊತೆ ಯುದ್ಧ ಮಾಡ್ತಾರೆ. ಅವರಿಬ್ಬರು ಸಮರ್ಥ ಯೋಧರಾದ್ರಿಂದ ಅಲ್ಲಿದ್ದ ಎಲ್ಲ ಸೈನಿಕರನ್ನು ಸೋಲಿಸಿ ಬಿಡುತ್ತಾರೆ. ಪ್ರೇಯಳಿಗೆ ಇದೆಲ್ಲ ಸಹಿಸಿಕೊಳ್ಳಲು ಸಾಧ್ಯವಾಗಲ್ಲ. ಇಬ್ಬರು ಇನ್ನೇನು ಒಬ್ಬರ ಹತ್ತಿರ ಮತ್ತೊಬ್ಬರು ಬಂದು ಸೇರಬೇಕು ಅನ್ನುವಾಗ ಪ್ರೇಯ ತನ್ನ ಜಾದುವಿನಿಂದ ಇಬ್ಬರ ನಡುವೆ ಬರ್ಫ್ನ ಗೋಡೆಯನ್ನು ನಿರ್ಮಿಸ್ತಾಳೆ. ಆಗಲೇ ಸಾರಳಿಗೆ ಹಿಂದಿನಿಂದ ಯಾರೊಬ್ಬರು ಬಂದು ಚೂರಿ ಹಾಕ್ತಾರೆ. ಎರಿಕ್ ಹಂಟ್ಸ್ಮನ್ ಬಯಸಿದರೂ ಅವಳತ್ತ ಹೋಗಲು ಸಾಧ್ಯವಾಗುವುದಿಲ್ಲ. ಅಳುತ್ತಾ ಅವನು ಕೇವಲ ಅವಳು ಸಾಯ್ತಿರುವುದನ್ನು ಗಮನಿಸ್ತಾನೆ. ಎರಿಕ್ ಬರ್ಫ್ನ ಗೋಡೆ ಮೇಲೆ ಹಲವಾರು ಪಂಚ್ ಹೊಡಿತಾನೆ. ಆದರೂ ಅದರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಆಗಲೇ ಅವನ ತಲೆ ಮೇಲೆ ಯಾರು ದಾಳಿ ಮಾಡಿದಾಗ ಆತ ಕೂಡಲೇ ತನ್ನ ಪ್ರಜ್ಞೆ ಕಳೆದುಕೊಳ್ಳುತ್ತಾನೆ. ಪ್ರೇತನ ಹನ್ಸ್ಮನ ಅಂದರೆ ಸೈನಿಕರಿಗೆ ಹೇಳ್ತಾಳೆ, ಇವನನ್ನು ನನ್ನ ಕಣ್ಣುಗಳ ದೃಷ್ಟಿಯಿಂದ ದೂರಕ್ಕೆ ಕರೆದುಕೊಂಡು ಹೋಗಿ. ಬಳಿಕ ಎರಿಕ್ ಹನ್ಸ್ಮನ್ನ ಹರಿಯುವ ನದಿಗೆ ಸೈನಿಕರು ಬಿಸಾಡಿ ಹೋಗ್ತಾರೆ. ಇದರ ನಂತರ ಹೇಳಲಾಗುತ್ತೆ, ಏಳು ವರ್ಷಗಳು ಕಳೆದಿದ್ದವು. ಈ ಏಳು ವರ್ಷಗಳು ಅದೇ ಏಳು ವರ್ಷಗಳು ಆಗಿದ್ದು ಇದರ ಬಗ್ಗೆ ನಾವು ಫಸ್ಟ್ ಪಾರ್ಟ್ ನಲ್ಲಿ ಕೇಳಿದ್ದೆವು. ಬಳಿಕ ನಮಗೆ ಫಸ್ಟ್ ಪಾರ್ಟ್ ನಂತರದ ಕತೆ ತೋರಿಸಲಾಗುತ್ತೆ. ಅಲ್ಲಿ ಸ್ನೋ ವೈಟ್ ವಿಲಿಯಂ ಮತ್ತು ಎರಿಕ್ನ ಸಹಾಯದಿಂದ ರಾಣಿ ರವಿನಳನ್ನು ಕೊಂದು ತಾನು ರಾಣಿ ಆಗಿದ್ದಳು ಹಾಗೂ ವಿಲಿಯಂನ ಮದುವೆ ಆಗಿದ್ದಳು. ಹಾಗೆ ಹಂಟ್ಸ್ಮನ್ ಕಾಡಿನಲ್ಲಿ ಕಾಲ ಕಳೆಯುತ್ತಿದ್ದ. ಇತ್ತ ರವಿನಳ ಜಾದು ಕನ್ನಡಿ ಸ್ನೋ ವೈಟ್ ಹತ್ತಿರ ಇತ್ತು. ಅದು ಮತ್ತೆ ಮತ್ತೆ ಸ್ನೋ ವೈಟ್ನ ತನ್ನ ಹತ್ತಿರ ಕರೆಯುತ್ತೆ. ಅದರಿಂದ ಅವಳ ತಲೆ ಹಾಳಾದಂತೆ ಅವಳಿಗೆ ಭಾಸವಾಗುತ್ತೆ. ಹೀಗಾಗಿ ಅವಳು ಆದೇಶ ಕೊಡ್ತಾಳೆ, ಇದನ್ನು ಸ್ಯಾಂಕ್ಚುರಿನಲ್ಲಿ ಬಿಟ್ಟು ಬನ್ನಿ. ಸ್ಯಾಂಕ್ಚುರಿ ಬೇರೆ ಯಾವುದೇ ಜಾಗವಾಗಿರದೆ ಕುಬ್ಜರು ಅವಳನ್ನು ಕರೆದುಕೊಂಡು ಹೋದ ಜಾಗವಾಗಿತ್ತು. ಅಲ್ಲಿ ಕಿನ್ನರಿಯರಿದ್ದರು. ಆ ಜಾಗದಲ್ಲಿ ಈ ಕನ್ನಡಿಯ ಶಕ್ತಿ ಕೆಲಸ ಮಾಡುತ್ತಿರಲಿಲ್ಲ. ಅವಳ ಸೈನಿಕರು ಆ ಕನ್ನಡಿಯನ್ನು ಆ ಜಾಗಕ್ಕೆ ತೆಗೆದುಕೊಂಡು ಹೋಗುವಾಗ ಆ ಕನ್ನಡಿಯಿಂದ ಶಬ್ದ ಬರಲು ಶುರುವಾಗುತ್ತೆ. ಕುದುರೆಗಳು ಕೆನೆಯಲು ಕೂಗಲು ಶುರು ಮಾಡುತ್ತವೆ. ಇದರಿಂದಾಗಿ ಆ ಕನ್ನಡಿ ಕೆಳಗೆ ಬಿದ್ದು ಮಾಯವಾಗುತ್ತೆ. ಈ ವಿಷಯ ತನ್ನ ಸೈನಿಕರಿಂದ ತಿಳಿದ ವಿಲಿಯಂ ಇಬ್ಬರು ಕುಬ್ಜರೊಂದಿಗೆ ಎರಿಕ್ ಹಂಟ್ಸ್ಮನ್ನ ಭೇಟಿಯಾಗಲು ಹೋಗ್ತಾನೆ ಮತ್ತು ಅವನಿಗೆ ಹೇಳುತ್ತಾನೆ, ನನಗನ್ನಿಸ್ತು ರವಿನ ಸತ್ತ ನಂತರ ಅವಳ ದರ್ಪಣದ ಶಕ್ತಿ ನಾಶವಾಗುತ್ತೆ ಅಂತ. ಆದರೆ ಹಾಗೆ ಆಗಲೇ ಇಲ್ಲ. ಆ ಮಿರರ್ ಅನ್ನು ನೋಡಿದ ಬಳಿಕ ಸ್ನೋ ವೈಟ್ ಮನಸ್ಥಿತಿ ಹಾಳಾಗಿದೆ. ನಮ್ಮಲ್ಲಿದ್ದ ರವಿನಳ ಕನ್ನಡಿ ಅದರ ಶಕ್ತಿ ಈಗಲೂ ಇದೆ. ಅದನ್ನು ನಾವು ಸ್ಯಾಂಕ್ಚುರಿಗೆ ತೆಗೆದುಕೊಂಡು ಹೋಗುವಾಗ ಅದು ಬಿದ್ದು ಅಚಾನಕ್ಕಾಗಿ ಎಲ್ಲೋ ಮಾಯವಾಯಿತು. ಇಲ್ಲಿ ಅವರಿಬ್ಬರ ಮಾತುಗಳನ್ನು ಪ್ರೇಯಳ ಬಿಳಿ ಗೂಬೆ ಕೇಳುತ್ತಿರುತ್ತೆ. ಇದೊಂದು ಬರ್ಫ್ನ ಗೂಬೆ ಆಗಿತ್ತು. ಆ ಗೂಬೆಯನ್ನು ಗಮನಿಸಿ ಹನ್ಸ್ಮನ್ ಕೂಡಲೇ ತನ್ನ ಹಿಂದೆ ಇದ್ದ ಕೊಡಲಿ ಕೈಲಿ ಹಿಡಿತಾನೆ. ಕೊಡಲಿಯನ್ನು ಗುರಿಟ್ಟು ಎಸೆದು ಮರದ ಮೇಲೆ ಕುಳಿತಿದ್ದ ಮಂಜಿನ ಗೂಬೆಯನ್ನು ಕೊಂದು ಬಿಡುತ್ತಾನೆ. ಅವನಿಗೆ ಅದು ಪ್ರೇಯಳ ಗೂಬೆ ಎಂದು ತಿಳಿದಿತ್ತು. ಪ್ರೇಯಳಿಗೂ ಜಾದು ಕನ್ನಡಿ ಬಗ್ಗೆ ಹಾಗೆ ಅದು ಮಾಯವಾದ ವಿಷಯ ಗೂಬೆ ಎಂದು ತಿಳಿದು ಹೋಗಿತ್ತು.
ಎರಿಕ್ ಇಲ್ಲಿ ವಿಲಿಯಂಗೆ ಪ್ರೇಯ ಎಂತವಳು ಅನ್ನೋದರ ಬಗ್ಗೆ ಕೂಡ ಹೇಳ್ತಾನೆ. ವಿಲಿಯಂ ಎರಿಕ್ನಿಗೆ ಹೇಳ್ತಾನೆ, ಪ್ರೇಯಕ್ಕಿಂತ ಮೊದಲು ನಾವು ಆ ಕನ್ನಡಿಯನ್ನು ಹುಡುಕಬೇಕು. ಒಂದು ವೇಳೆ ಅದು ಪ್ರೇಯ ಕೈಗೆ ಸಿಕ್ಕರೆ ಅವಳು ಮತ್ತಷ್ಟು ಶಕ್ತಿಶಾಲಿ ಆಗ್ತಾಳೆ ಮತ್ತು ಇಲ್ಲಿಯ ಎಲ್ಲ ಜಾಗವನ್ನು ಮಂಜಾಗಿ ಮಾಡ್ತಾಳೆ. ಹಾನ್ಸ್ಮನ್ ಅವನಿಗೆ ಹೇಳ್ತಾನೆ, ನೀನು ನಿನ್ನ ಸೈನಿಕರ ಜೊತೆ ರಾಜ್ಯದ ಗಡಿಗೆ ಹೋಗು, ನಾನು ಇಬ್ಬರು ಕುಬ್ಜರ ಜೊತೆ ಪ್ರೇಯ ರಾಜ್ಯದತ್ತ ಹೊರಡ್ತೇನೆ. ಇದರ ಬಳಿಕ ಹಾನ್ಸ್ಮನ್ ಇಬ್ಬರು ಕುಬ್ಜರೊಂದಿಗೆ ಆ ಕನ್ನಡಿ ಹುಡುಕಲು ಹೊರಟು ಬಿಡ್ತಾನೆ. ಮೊದಲು ಅವರು ಆ ದರ್ಪಣ ಮಾಯವಾದ ಜಾಗವನ್ನು ಹುಡುಕಿಕೊಂಡು ಹೋಗ್ತಾರೆ. ಮುಂದೆ ಸಾಗುತ್ತಾ ದಾರಿಯಲ್ಲಿ ಅವರು ವಿಲಿಯಂ ದರ್ಪಣ ಹುಡುಕಲು ಕಳಿಸಿದ್ದ ಸೈನಿಕರು ಸತ್ತು ಬಿದ್ದಿರುವುದು ನೋಡ್ತಾರೆ. ಆ ಸೈನಿಕರು ಒಬ್ಬರನ್ನೊಬ್ಬರು ತಮ್ಮ ತಮ್ಮ ಬಾಣಗಳನ್ನು ಹೊಡೆದು ಕೊಂದುಕೊಂಡಿದ್ದರು. ಅದನ್ನು ಆ ಕನ್ನಡಿ ಮಾಡಿತ್ತು. ಆಶ್ಚರ್ಯ ಅಂದರೆ ಒಬ್ಬನಿಗೆ ಚುಚ್ಚಿದ್ದ ಬಾಣ ಮಾತ್ರ ಬೇರೆಯಾಗಿತ್ತು. ಅದನ್ನು ಕಂಡು ಹಾನ್ಸ್ಮನ್ಗೆ ಅರಿವಾಗುತ್ತೆ ಅಲ್ಲಿಗೆ ಬೇರೆ ಯಾವುದು ಸೈನ್ಯ ಬಂದಿತ್ತು ಎನ್ನುವುದು. ಮೂರು ಜನರು ಸುಸ್ತಾಗಿ ವಿಶ್ರಾಂತಿ ಪಡೆಯಲು ಒಂದು ಬಾರ್ಗೆ ಹೋಗ್ತಾರೆ. ಅಲ್ಲಿ ಪ್ರೇಯಳ ಸೈನಿಕರು ಇವರ ಮೇಲೆ ದಾಳಿ ಮಾಡ್ತಾರೆ. ಎರಿಕ್ ಹಾನ್ಸ್ಮನ್ಗೆ ಮಾತ್ರ ಅವರನ್ನು ಏನೂ ಮಾಡಲು ಸಾಧ್ಯವಾಗಲ್ಲ. ಇನ್ನೇನು ಅವರು ಎರಿಕ್ ಹಾನ್ಸ್ಮನ್ನ ಕೊಲ್ಲುತ್ತಾರೆ ಅನ್ನುವಾಗ ಅದೇ ಕ್ಷಣ ಇಲ್ಲಿಗೆ ಮುಖವಾಡ ಧರಿಸಿದ್ದ ಒಬ್ಬ ವ್ಯಕ್ತಿ ಬರುತ್ತಾನೆ. ಅವನು ಪ್ರೇಯಳ ಎಲ್ಲ ಸೈನಿಕರನ್ನು ಹೊಡೆದು ಅಲ್ಲಿಂದ ಓಡಿಸ್ತಾನೆ. ಆ ಮುಖವಾಡ ಧರಿಸಿದ ವ್ಯಕ್ತಿ ಮುಖವಾಡ ತೆರೆದಾಗ ಮುಖವಾಡ ಧರಿಸಿದ್ದು ಬೇರೆ ಯಾರು ಆಗಿರದೆ ಎರಿಕ್ ಪತ್ನಿ ಸಾರಾಗಿದ್ದಳು. ಅವಳನ್ನು ಕಂಡು ಎರಿಕ್ ದಂಗಾಗಿ ಬಿಡ್ತಾನೆ. ಇನ್ನೇನು ಅವನು ಏನೆಂದರೂ ಅರ್ಥ ಮಾಡಿಕೊಳ್ಳುತ್ತಾನೆ ಅನ್ನುವಾಗ ಸಾರಾ ಅವನ ಹತ್ತಿರ ಬಂದು ಅವನ ತಲೆಗೆ ಹೊಡೆದು ಬಿಡ್ತಾಳೆ. ಅದರಿಂದ ಅವನ ಪ್ರಜ್ಞೆ ತಪ್ಪುತ್ತೆ. ಹಾನ್ಸ್ಮನ್ಗೆ ಪ್ರಜ್ಞೆ ಬಂದಾಗ ಅವನ ಎದುರು ಸಾರಾ ಇರುತ್ತಾಳೆ. ಯಾಕೆ ನೀನು ಹೀಗೆ ಮಾಡಿದ್ದೆ, ನೀನು ಜೀವಂತ ಹೇಗೆ ಉಳಿದೆಂದು ಹಾನ್ಸ್ಮನ್ ಕೇಳ್ತಾನೆ. ಸಾರಾ ಕೇಳುತ್ತಾಳೆ, ನೀನು ಏನು ಮಾತಾಡುತ್ತಿದ್ದೆ? ನನ್ನ ಯಾವಾಗ ಕೊಂದಿದ್ದರು? ನನಗೆ ನಿನ್ನ ಮೇಲೆ ಸಿಟ್ಟು ಇದೆ. ನಾನು ನಿನ್ನ ಯಾವತ್ತಿಗೂ ಕ್ಷಮಿಸಲು ಸಾಧ್ಯವಿಲ್ಲ. ಇವತ್ತಿಂದ ಏಳು ವರ್ಷಗಳ ಹಿಂದೆ ಪ್ರೇಯ ನಮ್ಮ ನಡುವೆ ಬರ್ಫ್ನ ಗೋಡೆ ನಿರ್ಮಾಣ ಮಾಡಿದಾಗ ನೀನು ಆ ಜಾಗದಿಂದ ಓಡಿ ಹೋಗಿದ್ದೆ. ಆ ಕಾರಣದಿಂದ ಪ್ರೇಯ ನನ್ನ ಬಂದಿ ಮಾಡಿದ್ದಳು. ಏಳು ವರ್ಷಗಳ ತನಕ ನಾನು ಅಲ್ಲಿ ಕೈದಿಯಾಗಿದ್ದೆ. ನಾನು ಅಲ್ಲಿಂದ ತಪ್ಪಿಸಿಕೊಂಡು ಬಂದಾಗ ಕೇವಲ ನಿನ್ನ ಹುಡುಕಲು ಬಯಸಿದ್ದೆ. ಅಸಲಿಗೆ ಪ್ರೇಯ ತನ್ನ ಶಕ್ತಿಯಿಂದ ಇಬ್ಬರ ಬುದ್ಧಿ ಭ್ರಮಣೆಗೊಳಿಸಿದ್ದಳು. ಅವಳು ಸಾರಾಳಿಗೆ ಹಾನ್ಸ್ಮನ್ ಓಡಿ ಹೋದ ಅನ್ನುವಂತೆ ತೋರಿಸಿದ್ದಳು ಮತ್ತು ಹಾನ್ಸ್ಮನ್ಗೆ ಸಾರಾಳನ್ನು ಪ್ರೇಯ ಜನರು ಕೊಂದರು ಎನ್ನುವಂತೆ ತೋರಿಸಿದ್ದಳು. ಹಾನ್ಸ್ಮನ್ ಈ ಎಲ್ಲ ವಿಷಯ ಸಾರಾಳಿಗೆ ಹೇಳ್ತಾನೆ ಮತ್ತು ಅವಳಿಗೆ ಹೇಳ್ತಾನೆ, ನೀನು ಪ್ರೇಯ ಮೇಲೆ ದ್ವೇಷ ತೀರಿಸಿಕೊಳ್ಳಬೇಕು, ನನ್ನ ಮೇಲೆ ಅಲ್ಲ. ಒಂದು ವೇಳೆ ಆ ಮಾಯಕ ನಡೆ ಅವಳಿಗೆ ಸಿಕ್ಕರೆ ಅವಳನ್ನು ಸೋಲಿಸುವುದು ಕಷ್ಟ. ಸಾರಾ ಈಗ ಅವನನ್ನು ಬಿಟ್ಟು ಬಿಡ್ತಾಳೆ. ಆದರೂ ಅವಳಿಗೆ ಅವನ ಮೇಲೆ ವಿಶ್ವಾಸವಿರುವುದಿಲ್ಲ. ಮರುದಿನ ಬೆಳಿಗ್ಗೆ ನಾಲ್ಕು ಜನರು ಆ ದರ್ಪಣವನ್ನು ಹುಡುಕಲು ಹೊರಟು ಬಿಡ್ತಾರೆ. ದಾರಿ ಮಧ್ಯೆ ಇವರು ಒಂದು ಬಲೆಯ ಜಾಲದಲ್ಲಿ ಸಿಲುಕಿಕೊಳ್ಳುತ್ತಾರೆ. ಅದನ್ನು ಒಬ್ಬಳು ಡ್ವಾರ್ಫ್ ಅಲ್ಲಿಂದ ಬರುವ ಜನರನ್ನು ಲೂಟಿ ಮಾಡಲು ಹಾಕಿದ್ದಳು. ಎರಿಕ್ ಹಾನ್ಸ್ಮನ್ ಅವರಿಗೆ ಕೆಲವು ವಜ್ರಗಳನ್ನು ಕೊಟ್ಟಾಗ ಅವರು ಎಲ್ಲರನ್ನೂ ಕೆಳಗೆ ಇಳಿಸ್ತಾರೆ. ಎರಿಕ್ ಅವರ ಬಳಿ ಹೊಳೆಯುವ ಕನ್ನಡಿ ಬಗ್ಗೆ ಕೇಳುತ್ತಾನೆ. ಪ್ರತ್ಯುತ್ತರವಾಗಿ ಅವರು ಹೇಳುತ್ತಾರೆ, ಯಾವುದೇ ಹೊಳೆಯುವ ವಸ್ತುವನ್ನು ಗಾಬ್ಲಿನ್ಸ್ ತಮ್ಮ ಕಡೆಗೆ ತೆಗೆದುಕೊಂಡು ಹೋಗುತ್ತವೆ. ಬಳಿಕ ಇವರೆಲ್ಲರೂ ಗಾಬ್ಲಿನ್ಸ್ಗಳ ಅರಣ್ಯದೊಳಗೆ ಪ್ರವೇಶ ಮಾಡ್ತಾರೆ. ಅಲ್ಲಿ ಅವರಿಗೆ ಆ ಕನ್ನಡಿ ಸಿಗುತ್ತೆ. ಇನ್ನೇನು ಅದನ್ನು ಅವರು ತೆಗೆದುಕೊಳ್ಳುತ್ತಾರೆ ಅನ್ನುವಾಗ ಅಲ್ಲಿಗೆ ಗಾಬ್ಲಿನ್ಸ್ ಒಂದು ಬಂದು ಬಿಡುತ್ತೆ. ಎರಿಕ್ ಹಂಟ್ಸ್ಮನ್ ಗಾಬ್ಲಿನ್ನ ಎದುರಿಸ್ತಾನೆ. ಸಾರಾ ಕೂಡ ಅವನಿಗೆ ಸಾಥ್ ಕೊಡ್ತಾಳೆ. ಎರಿಕ್ ಗಾಬ್ಲಿನ್ ಜೊತೆ ಹೋರಾಡುವಾಗ ಸಾರಾ ಎರಿಕ್ನ ಕುತ್ತಿಗೆಯಲ್ಲಿ ಅವಳು ಕಟ್ಟಿದ ನೆಕ್ಲೆಸ್ ಅದು ಈಗಲೂ ಇರುವುದು ಗಮನಿಸ್ತಾಳೆ. ಅದನ್ನು ಅವಳು ಇವತ್ತಿನಿಂದ ಏಳು ವರ್ಷಗಳ ಹಿಂದೆ ಅವನಿಗೆ ತೊಡಿಸಿದ್ದಳು. ಅವಳಿಗೆ ಅರಿವಾಗುತ್ತೆ ಎರಿಕ್ ಹಂಟ್ಸ್ಮನ್ ಅವಳಿಗೆ ಏನೆಲ್ಲ ಹೇಳಿದ ಅದೆಲ್ಲ ಸತ್ಯ ಅನ್ನುವುದು. ನಾಲ್ಕು ಜನ ಕುಬ್ಜರು ಸಾರಾ ಜೊತೆ ಆ ಜಾದು ಕನ್ನಡಿ ತೆಗೆದುಕೊಂಡು ಅಲ್ಲಿಂದ ಹೊರಟು ಬಿಡ್ತಾರೆ. ಇವರ ಗ್ರಹಚಾರ ಕೆಡುವಂತೆ ಇಲ್ಲಿಗೆ ಇನ್ನೂ ಹೆಚ್ಚಿನ ಗಾಬ್ಲಿನ್ಸ್ ಬಂದು ಬಿಡುತ್ತವೆ. ಅವುಗಳು ಎರಿಕ್ನ ನಾಲ್ಕು ಕಡೆಯಿಂದ ಸುತ್ತುವರಿಯುತ್ತವೆ. ಸಾರಾ ದೂರದಿಂದ ಬಾಣ ಬಿಟ್ಟು ಹಲವಾರು ಗಾಬ್ಲಿನ್ಸ್ಗಳ ಮೇಲೆ ಬೆಂಕಿ ಬೀಳುವಂತೆ ಮಾಡ್ತಾಳೆ. ಇದರಿಂದ ಹೆದರಿ ಎಲ್ಲ ಗಾಬ್ಲಿನ್ಸ್ ಅಲ್ಲಿಂದ ಪಲಾಯನ ಮಾಡುತ್ತವೆ.
ಈಗ ಸಾರಾ ಮತ್ತು ಹಂಟ್ಸ್ಮನ್ ಮೊದಲಿನ ತರ ಒಟ್ಟಾಗ್ತಾರೆ. ಇಬ್ಬರು ಈಗ ಮೊದಲಿನ ಹಾಗೆ ಪತಿ ಪತ್ನಿ. ಸಾರಾಳ ಮನಸ್ಸಲ್ಲಿದ್ದ ಎಲ್ಲ ಸಂಶಯಗಳು ಅವುಗಳು ಈಗ ದೂರವಾಗಿದ್ದವು. ಮರುದಿನ ಬೆಳಿಗ್ಗೆ ಇವರಿಗೆ ಎಚ್ಚರವಾಗಿ ನೋಡಿದಾಗ ಪ್ರೇಯ ತನ್ನ ಸೈನ್ಯದೊಂದಿಗೆ ಅಲ್ಲಿಗೆ ತಲುಪಿದ್ದಳು. ಅವಳು ಬರುತ್ತಿದ್ದಂತೆ ಎಲ್ಲ ವಸ್ತುಗಳು ಹೆಪ್ಪುಗಟ್ಟತೊಡಗಿದ್ದವು. ಎರಿಕ್ ಹಂಟ್ಸ್ಮನ್ಗೆ ಇಲ್ಲಿ ಗೊತ್ತಾಗುತ್ತೆ ಸಾರಾ ಕೂಡ ಅವಳೊಂದಿಗೆ ಸೇರಿದ್ದಾಳೆ ಎನ್ನುವುದು. ವಾಸ್ತವದಲ್ಲಿ ಏಳು ವರ್ಷಗಳ ಹಿಂದೆ ಪ್ರೇಯ ಸಾರಾಳಿಗೆ ಭವಿಷ್ಯ ತೋರಿಸಿದ್ದಳು. ಅವಳನ್ನು ಎರಿಕ್ ಹಂಟ್ಸ್ಮನ್ ಬಿಟ್ಟು ಹೋಗಿದ್ದ ಎನ್ನುವಂತೆ. ಆ ಭವಿಷ್ಯವನ್ನು ನಂಬಿದ್ದ ಸಾರಾ ಪ್ರೇಯಳಿಗೆ ವಿಧೇಯಳಾಗಿ ಇರಲು ಆರಂಭಿಸಿದ್ದಳು. ಹೀಗಾಗಿ ಪ್ರೇಯ ಜಾದೂ ಕನ್ನಡಿ ಪಡೆಯಲು ಸಾರನ್ನು ಕಳಿಸಿದ್ದಳು. ಪ್ರೇಯ ಈಗ ಸಾರಳಿಗೆ ಹೇಳ್ತಾಳೆ, ನೀನು ಎರಿಕ್ ಹಂಟ್ಸ್ಮನ್ನ ಕೊಲ್ಲು, ಅವನಿಗೆ ಬಾಣ ಹೊಡು. ಸಾರಾ ಹಿಂದೆ ಮುಂದೆ ನೋಡದೆ ಎರಿಕ್ ಮೇಲೆ ಬಾಣ ಪ್ರಯೋಗ ಮಾಡ್ತಾಳೆ. ಎರಿಕ್ ಸ್ಥಳದಲ್ಲೇ ದಡಲ್ಲನ್ನು ನೆಲದ ಮೇಲೆ ಬಿದ್ದು ಬಿಡ್ತಾನೆ. ಸಾರಾ ಪ್ರೇಯ ಮತ್ತು ಪ್ರೇಯಳ ಸೈನ್ಯದೊಂದಿಗೆ ಇಲ್ಲಿಂದ ಹೊರಟು ಬಿಡ್ತಾಳೆ. ಅವರು ಹೋದ ಬಳಿಕ ಇಲ್ಲಿಗೆ ಬಂದ ಕುಬ್ಜರು ಆ ಬಾಣವನ್ನು ತೆಗೆದಾಗ ಎರಿಕ್ ತನ್ನ ಪ್ರಜ್ಞೆಗೆ ಮರಳಿ ಬರುತ್ತಾನೆ. ಸಾರಾ ಬೇಕಂತಲೇ ಬಾಣವನ್ನು ಅವಳು ತೊಡಿಸಿದ್ದ ಲಾಕೆಟ್ ಮೇಲೆ ಬಿಟ್ಟಿದ್ದಳು. ಯಾಕೆಂದರೆ ಎರಿಕ್ನ ಜೀವ ಹೋಗದಂತೆ ಇರಲು. ಒಂದು ವೇಳೆ ಅವಳು ಹೀಗೆ ಮಾಡದೆ ಹೋದರೆ ಪ್ರೇಯ ಎರಿಕ್ನ ಕೊಲ್ಲುತ್ತಿದ್ದಳು. ಇದು ಅರಿವಾಗಿ ಎರಿಕ್ ಸಂತೋಷಗೊಳ್ಳುತ್ತಾನೆ. ಸಾರಾ ತನಗೆ ಮೋಸ ಮಾಡುತ್ತಿಲ್ಲವೆಂದು ಬದಲಿಗೆ ರಾಣಿಗೆ ಚಕ್ಮ ಕೊಡುತ್ತಿದ್ದಾಳೆ ಅನ್ನುವುದು ಅವನಿಗೆ ಮನದಟ್ಟಾಗುತ್ತೆ. ಇದರ ನಂತರ ಎರಿಕ್ ಮತ್ತು ಉಳಿದ ಕುಬ್ಜರು ಜಿಂಕೆಗಳ ಮೇಲೆ ಕುಳಿತು ಪ್ರೇಯ ರಾಜ್ಯದತ್ತ ಹೊರಟು ಬಿಡ್ತಾರೆ. ಅತ್ತ ಮಹಲಿನಲ್ಲಿ ಪ್ರೇಯನ ತೋರಿಸಲಾಗುತ್ತೆ. ಅವಳು ಅದೇ ಕನ್ನಡಿ ಮುಂದೆ ಇರುತ್ತಾಳೆ ಮತ್ತು ಅವಳು ಈಗ ಕನ್ನಡಿ ಬಳಿ ಕೇಳುತ್ತಾಳೆ, ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ಸುಂದರಿ ಯಾರು? ಅವಳು ಪ್ರಶ್ನೆ ಕೇಳಿದಂತೆ ಆ ಕನ್ನಡಿ ಒಳಗಿಂದ ರವಿನ ಹೊರಗೆ ಬರುತ್ತಾಳೆ. ಸಾಯುವ ಕ್ಷಣದಲ್ಲಿ ಅವಳ ಆತ್ಮ ಆ ದರ್ಪಣದೊಳಗೆ ಸೇರಿತ್ತು. ಮತ್ತೆ ಈಗ ಅವಳು ವಾಪಸ್ಸು ಬಂದಿದ್ದಳು. ಈಗ ಅವಳು ಹೇಳುತ್ತಾಳೆ, ನನ್ನ ಸ್ನೋ ವೈಟ್ ಕೊಂದಾಗ ನಾನು ಈ ಕನ್ನಡಿ ಒಳಗೆ ಸೇರಿದ್ದೆ. ನಾನು ಇದರ ಒಳಗೆ ಕೈದಿಯಾಗಿದ್ದೆ. ಯಾವಾಗ ನೀನು ಕನ್ನಡಿ ಹತ್ತಿರ ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ಸುಂದರಿ ಯಾರೆಂದು ಕೇಳಿದೆಯೋ ನಾನು ಆಗ ಸ್ವತಂತ್ರಗೊಂಡೆ. ಈಗ ನಾವು ಸ್ನೋ ವೈಟ್ನ ಸೋಲಿಸಿ ಅವಳ ರಾಜ್ಯವನ್ನು ನಮ್ಮದಾಗಿಸಿಕೊಳ್ಳಬೇಕು. ಮತ್ತೊಂದು ಕಡೆ ಎರಿಕ್ ಹಂಟ್ಸ್ಮನ್ ಮತ್ತು ಕುಬ್ಜರು ಮಹಲಿನೊಳಗೆ ಸದ್ದಿಲ್ಲದೆ ನುಸುಳುತ್ತಿದ್ದರು. ಇತ್ತ ಪ್ರೇಯ ಮರುದಿನ ಮುಂಜಾನೆ ತಾನು ಬಾಲ್ಯದಿಂದ ಸಾಕಿದವರನ್ನು ಸ್ನೋ ವೈಟ್ ವಿರುದ್ಧ ನಿಲ್ಲಲು ತಯಾರು ಮಾಡುತ್ತಿರ್ತಾಳೆ. ಎರಿಕ್ ಹಂಟ್ಸ್ಮನ್ ಇಲ್ಲಿಗೆ ಬಂದು ಪ್ರೇಯ ಮೇಲೆ ಬಾಣ ಬಿಡುತ್ತಾನೆ. ಆ ಬಾಣ ಪ್ರೇಯಕ್ಕೆ ತಾಗುತ್ತೆ ಅನ್ನುವಾಗ ರವಿನ ಅದನ್ನು ಹಿಡಿದು ಬಿಡುತ್ತಾಳೆ. ರವಿನಾಳನ್ನು ಜೀವಂತ ನೋಡಿ ರವಿನ ಕೂಡ ಪ್ರೇಯಳೊಂದಿಗೆ ಸೇರಿಕೊಂಡಿದ್ದಾಳೆ ಅನ್ನುವುದು ಅವನಿಗೆ ಅರಿವಾಗುತ್ತೆ. ಸಾರಾ ಇದನ್ನು ಗಮನಿಸಿ ಪ್ರೇಯ ಮೇಲೆ ದಾಳಿ ಮಾಡ್ತಾಳೆ. ಆದರೆ ಪ್ರೇಯ ಬಚಾವಾಗ್ತಾಳೆ. ಈಗ ಇಬ್ಬರನ್ನು ಪ್ರೇಯ ಸೈನಿಕರು ಬಂಧಿಸ್ತಾರೆ. ಎರಿಕ್ ಮತ್ತು ಸಾರಾ ಇವರ ಒಟ್ಟಿಗೆ ಬೆಳೆದವರು, ಬಾಲ್ಯದೊಂದಿಗೆ ಅವರ ಜೊತೆ ಇದ್ದವರು. ಎರಿಕ್ ಹಂಟ್ಸ್ಮನ್ ಅವರಿಗೆ ಹೇಳುತ್ತಾನೆ, ಪ್ರೀತಿ ನನಗೆ ಶಕ್ತಿ ಕೊಡ್ತು. ಇವತ್ತು ನನ್ನ ಬಳಿ ಏನೆಲ್ಲ ಇದೆ ಅದು ಪ್ರೀತಿಯಿಂದ. ನಾವು ಕೆಟ್ಟದರ ವಿರುದ್ಧ ಹೋರಾಡಬೇಕು. ಪ್ರೇಯ ಕೇವಲ ಅವಳ ಅವಶ್ಯಕತೆಗಾಗಿ ನಿಮ್ಮನ್ನು ಬಳಸುತ್ತಿದ್ದಾಳೆ. ಅವಳ ವಿರುದ್ಧ ನೀವು ಹೋರಾಡಿ. ನಿಮ್ಮನ್ನು ನಿಮ್ಮ ಪರಿವಾರದಿಂದ ಅವಳು ಬೇರೆ ಮಾಡಿದಳು. ಯಾಕೆ ನಿಮಗಿದು ಅರ್ಥವಾಗುತ್ತಿಲ್ಲ? ಆಗಲೇ ಪ್ರೇಯ ತನ್ನ ಸಹೋದರಿ ರವಿನ ಹೇಳಿದಂತೆ ಇಬ್ಬರನ್ನು ಕೊಲ್ಲಲು ಆದೇಶ ಕೊಡ್ತಾಳೆ. ಆದರೆ ಸಿಪಾಯಿ ಅವರನ್ನು ಕೊಲ್ಲದೆ ಅವರ ಸಂಕೋಲೆಗಳನ್ನು ಬಿಡಿಸಿ ಬಿಡುತ್ತಾನೆ. ರವಿನ ಇದರಿಂದ ಸಿಟ್ಟುಕೊಂಡು ಎಲ್ಲ ಸೈನಿಕರ ಮೇಲೆ ದಾಳಿ ಮಾಡ್ತಾಳೆ. ಪ್ರೇಯಗೆ ಕರುಣೆ ಬಂದು ತನ್ನ ಮಗಳ ಬಗ್ಗೆ ನೆನಪಾಗಿ ರವಿನಿಗೆ ಹೀಗೆ ಮಾಡಿದಂತೆ ಹೇಳ್ತಾಳೆ. ಯಾಕೆಂದರೆ ಅವಳು ಆ ಸೈನಿಕರನ್ನು ಅವರ ಬಾಲ್ಯದಿಂದಲೇ ನೋಡಿಕೊಂಡು ಬಂದಿದ್ದಳು. ಅವಳಿಗೆ ಅವರೆಲ್ಲ ಅವಳ ಮಕ್ಕಳಂತ ಅನಿಸುತ್ತೆ. ರವಿನ ಅವಳ ಯಾವುದೇ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳಲ್ಲ. ರವಿನ ಕೇಳದೇ ಇದ್ದಾಗ ತಡ ಮಾಡಿದ ಪ್ರೇಯ ತಾನು ಮತ್ತು ಸೈನಿಕರ ನಡುವೆ ಎತ್ತರವಾದ ಬರ್ಫ್ನ ಗೋಡೆ ನಿಲ್ಲುವಂತೆ ಮಾಡ್ತಾಳೆ. ರವಿನಿಗೆ ಇದರಿಂದ ಮತ್ತಷ್ಟು ಸಿಟ್ಟು ಬರುತ್ತೆ. ಸಿಟ್ಟಿನಲ್ಲಿ ಅವಳು ಹೇಳುತ್ತಾಳೆ, ಇವತ್ತು ಏನೆಲ್ಲ ನಿನಗೆ ಸಿಕ್ಕಿದೆ ಅದು ನನ್ನಿಂದ, ನನ್ನಿಂದ ನಿನಗೆ ನಿನ್ನ ಶಕ್ತಿಗಳು ಸಿಕ್ಕವು. ಇದನ್ನು ಕೇಳಿ ಪ್ರೇಯಗೆ ಅವಳ ಮೇಲೆ ಸಂಶಯ ಮೂಡುತ್ತೆ. ಕೂಡಲೇ ಅವಳು ಕೇಳ್ತಾಳೆ, ನನಗೆಲ್ಲ ಸತ್ಯ ವಿಷಯ ಹೇಳು.
ರವಿನ ಅವಳ ಮಾತಿಗೆ ಯಾವುದೇ ಉತ್ತರ ಕೊಡುವುದಿಲ್ಲ. ಪ್ರೇಯಳಿಗೆ ತಿಳಿದಿತ್ತು ರವಿನಳ ಆತ್ಮ ಕನ್ನಡಿಯೊಂದಿಗೆ ಜೋಡಣೆಯಾಗಿದೆ ಅನ್ನುವುದು. ಕೂಡಲೇ ರವಿನಳನ್ನು ಹಿಡಿದು ಹೇಳ್ತಾಳೆ, ಕನ್ನಡಿ ನನಗೆಲ್ಲ ಸತ್ಯ ವಿಷಯ ಹೇಳು. ಇದರ ಬಳಿಕ ಕನ್ನಡಿ ಅವಳಿಗೆ ಹೇಳುತ್ತೆ, ಇವತ್ತಿನಿಂದ ಹಲವಾರು ವರ್ಷಗಳ ಹಿಂದೆ ರವಿನ ನನ್ನ ಹತ್ತಿರ ಪ್ರಶ್ನೆ ಕೇಳಿದಳು, ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ಸುಂದರಿ ಯಾರು? ನಾನು ಹೇಳಿದ್ದೆ ಈಗದ ಮಟ್ಟಿಗೆ ನೀನು. ಆದರೆ ಯಾವಾಗ ಪ್ರೇಯಳ ಮಗಳು ಹುಟ್ಟುತ್ತಾಳೋ ಅವಳೇ ಪೂರ್ತಿ ಜಗತ್ತಿನಲ್ಲಿ ಎಲ್ಲರಿಗಿಂತ ಸುಂದರಿ ಆಗ್ತಾಳೆ. ಹೀಗಾಗಿ ರವಿನ ನೀನು ಪ್ರೀತಿಸುವ ಆಂಡ್ರ್ಯೂನ ತನ್ನ ವಶಕ್ಕೆ ತೆಗೆದುಕೊಂಡಳು. ಅವನಿಂದಲೇ ಅವನ ಮಗಳು ಅಂದರೆ ನಿನ್ನ ಮಗಳನ್ನು ಕೊಲ್ಲಿಸಿದಳು. ಹಾಗೆ ನಿನ್ನನ್ನು ಕೂಡ ಕ್ರೂರಿ ಆಗುವಂತೆ ಮಾಡಿದಳು. ಈ ಸತ್ಯ ತಿಳಿದು ಪ್ರೇಯ ಒಡೆದು ಹೋದಂತೆ ಆಗ್ತಾಳೆ. ಕೋಪದಲ್ಲಿ ರವಿನ ಮೇಲೆ ದಾಳಿ ಮಾಡಿದಾಗ ರವಿನ ಶಕ್ತಿಯ ಮುಂದೆ ಅವಳಿಗೆ ನಿಲ್ಲಲು ಸಾಧ್ಯವಾಗಲ್ಲ. ಇಲ್ಲಿ ಎರಿಕ್ ಮತ್ತು ಸಾರಾ ಕೂಡ ರವಿನ ಮೇಲೆ ದಾಳಿ ಮಾಡ್ತಾರೆ. ಆದರೆ ಅವಳ ಜಾದೂ ಶಕ್ತಿಗಳ ಮುಂದೆ ಅವರ ಪ್ರಯತ್ನ ವ್ಯರ್ಥವಾಗುತ್ತವೆ. ಆಗಲೇ ಪ್ರೇಯ ರವಿನಳನ್ನು ಅಪ್ಪಿಕೊಂಡು ಅವಳನ್ನು ಬರ್ಪನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನ ಮಾಡ್ತಾಳೆ. ರವಿನ ತನ್ನ ದೇಹದಿಂದ ಟೆಂಟಕಲ್ಸ್ ಒಂದು ರೀತಿ ಆಯುಧ ತೆಗೆದು ಪ್ರೇಯ ದೇಹದೊಳಗೆ ಹೊಕ್ಕಿಸ್ತಾಳೆ. ಮತ್ತೊಮ್ಮೆ ಎರಿಕ್ ರವಿನ ಮೇಲೆ ದಾಳಿ ಮಾಡ್ತಾನೆ. ಅಲ್ಲಿ ನೆಲದ ಮೇಲೆ ಪ್ರೇಯ ಗಾಯಗೊಂಡು ಬಿದ್ದಿದ್ದಳು. ತನ್ನ ಕೈಯನ್ನು ನೆಲದ ಮೇಲೆ ಇಟ್ಟು ಯಾವ ಕನ್ನಡಿಯಿಂದ ರವಿನ ಹೊರಗೆ ಬಂದಿದ್ದಳು ಅದನ್ನು ಮಂಜಿನಿಂದ ಆವೃತಗೊಳಿಸ್ತಾಳೆ. ಅದು ಹೆಪ್ಪುಗಟ್ಟುವಂತೆ ಮಾಡ್ತಾಳೆ. ಎರಿಕ್ ಕೂಡ ಇದನ್ನು ನೋಡ್ತಾನೆ. ಅವನಿಗೆ ಅರ್ಥವಾಗುತ್ತೆ ರವಿನ ಜೀವ ಅದರಲ್ಲಿ ಇದೆ ಅನ್ನುವುದು. ದೂರದಿಂದಲೇ ಅವನು ತನ್ನ ಕೊಡಲಿಯನ್ನು ಆ ಕನ್ನಡಿಯತ್ತ ಎಸೆದು ಬಿಡ್ತಾನೆ. ಅದು ಕನ್ನಡಿಯ ಮಧ್ಯಭಾಗಕ್ಕೆ ಸಿಲುಕಿಕೊಳ್ಳುತ್ತೆ. ಇದರಿಂದಾಗಿ ಬರ್ಪ್ನಿಂದ ಆವೃತವಾದ ಕನ್ನಡಿ ಒಡೆದು ಅದು ಚೂರು ಚೂರಾಗುತ್ತೆ. ಆ ಕನ್ನಡಿ ಒಡೆದಂತೆ ರವಿನ ಕೂಡ ಚೂರು ಚೂರಾಗಿ ಬಿಡುತ್ತಾಳೆ. ಈ ರೀತಿಯಾಗಿ ರವಿನಾಳ ಅಂತ್ಯವಾಗುತ್ತೆ. ಪ್ರೇಯ ಕೂಡ ತನ್ನ ಮಗಳನ್ನು ನೆನಪಿಸಿಕೊಳ್ಳುತ್ತಾ ತನ್ನ ಉಸಿರು ಚೆಲ್ಲುತ್ತಾಳೆ. ಅವಳ ಮೃತ್ಯುವಿನ ನಂತರ ಇಲ್ಲಿ ಬರ್ಪ್ನಿಂದ ಕೈದಿಯಾಗಿದ್ದ ಎಲ್ಲರೂ ಸ್ವತಂತ್ರಗೊಳ್ಳುತ್ತಾರೆ. ಹಾಗೆ ಎರಿಕ್ ಹಂಟ್ಸ್ಮನ್ ಮತ್ತು ಸಾರಾ ಕೊನೆಗೂ ಒಂದಾಗ್ತಾರೆ. ಇಬ್ಬರು ತುಂಬಾನೇ ಖುಷಿಯಾಗ್ತಾರೆ. ಪೋಸ್ಟ್ ಕ್ರೆಡಿಟ್ ಸೀನ್ ಅಲ್ಲಿ ತೋರಿಸಲಾಗುತ್ತೆ ಸ್ನೋ ವೈಟ್ ತನ್ನ ಮಹಲಿನಲ್ಲಿ ನಿಂತಿದ್ದಳು. ಆಗ ಅವಳ ಬಳಿಗೆ ಒಂದು ಚಿನ್ನದ ಹಕ್ಕಿ ಬರುತ್ತೆ. ಅದು ಯಾರು ಅನ್ನೋದು ಇಲ್ಲಿ ತೋರಿಸಲ್ಲ. ಇಲ್ಲಿಗೆ ಈ ಸಿನಿಮಾದ ಕತೆ ಮುಗಿಯುತ್ತೆ. ಕತೆ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಮತ್ತು ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.